ಬನ್ನಿ ಗಾಯ್ಸ್, ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬರೋಣ. ಒಗ್ಗರಣೆ ಹಾಕಕ್ಕೆ ಬೇಕಲ್ಲ. ಎಳೆ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಇವತ್ತು. ಬನ್ನಿ ಹೋಗೋಣ. ಜಾರ್ ಬಿಡುತ್ತೆ ಗಾಯ್ಸ್, ಮಳೆ ಅಲ್ಲ, ಎಲ್ಲ ಕಡೆ ಸ್ಲಿಪ್ಪರಿ ಸ್ಲಿಪ್ಪರಿ ಇರತ್ತೆ. ಕಿತ್ಕೊಂಡಿದ್ದೀನಿ ಪಲ್ಯ ಮಾಡೋಕ್ಕೆ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. Good morning guys. ಚೆನ್ನಾಗಿದೆ ಕ್ಲೈಮೇಟು. ಇವಾಗ ಇನ್ನೂ ಆರು ಕಾಲು, ನಾನು ಎದ್ದಾಗ ಆರು ಗಂಟೆ, ಐದು ಮುಕ್ಕಾಲಾಗಿತ್ತು. ನಾ ಕೆಳಗಡೆ ಬರೋ ಅಷ್ಟೊತ್ತಿಗೆ ಆರು ಗಂಟೆ, ಮೇ ಬಿ ಇವಾಗ ಆರು ಕಾಲಾಗಿದೆ. ನಾನು ಇನ್ನೊಂದು ಮೊಬೈಲ್ ಇಟ್ಕೋತಾ ಇಲ್ಲ ಕೈಯಲ್ಲಿ, ಯಾಕೋ ಬೇಜಾರು ಬಂದುಬಿಟ್ಟಿದೆ. ಅದರಲ್ಲಿ ಜಿಯೋ ಸಿಮ್ ಹಾಕಿದ್ದೀನಿ, ಸೊ ಅದು ನೆಟ್ವರ್ಕು ಕ್ಯಾಚೇ ಆಗಲ್ಲ. ಹಾಗಾಗಿ ನಾನು ಏನು ಹೇಳಿ ಅದನ್ನು ಯೂಸ್ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅದು ಸಿಮ್ನ ಇದಕ್ಕೆ ಹಾಕಿಸ್ಕೋಬೇಕು, ಹೀಗಾಗ್ತಾ ಇದೆ. ಬನ್ನಿ ಒಳಗೆ ಹೋಗೋಣ. ಬಟ್ಟೆ ನೆನೆ ಹಾಕಿ ಆಯಿತು, ಮೋಟ್ರ್ ಆನ್ ಮಾಡಿದ್ದೀನಿ. ಅಕಸ್ಮಾತ್ ಅದು ತುಂಬಿದ್ರೆ ಬಂದು ಆಫ್ ಮಾಡಿದ್ರೆ ಆಯಿತು. ಇವತ್ತು ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆನಿಯನ್, ಸ್ಪ್ರಿಂಗ್ ಆನಿಯನ್ ತಂದಿದ್ದೀನಿ, ಸೊ ಅದ್ರದ್ದು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಇವತ್ತು, ಚಕಾಚಕ್ ಅಂತ. ಬನ್ನಿ. ಕೋಳಿಗಳು ಜಗಳ ಆಡ್ತಾ ಇದ್ದಾವೆ. ನೀರು ಹರಿತಾ ಇದೆ, ಬನ್ನಿ ಆಫ್ ಮಾಡೋಣ. ಇಲ್ಲಿ ಆಫ್ ಮಾಡೋಕ್ಕೆ ಭಯ ಆಗತ್ತೆ, ಆಫ್ ಮಾಡಿಬಿಟ್ಟೆ. ಬನ್ನಿ, ನಾನು ನಿಮಗೆ ನೀರು ಓವರ್ಫ್ಲೋ ಆಗ್ತಾ ಇರೋದನ್ನ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನೋಡ್ತಾ ಇದ್ದೀರಿ ಅಲ್ಲ, ಮೇಲ್ಗಡೆಯಿಂದ ನೀರು ಓವರ್ಫ್ಲೋ ಆಗ್ತಾ ಇದೆ.
ಅಕ್ಕಿ ರೊಟ್ಟಿಗೆ ಗಂಜಿ ಮಾಡ್ಕೋತಾ ಇದ್ದೀನಿ. ಮೂತಿಗೆಲ್ಲ ಅಕ್ಕಿ ಹಿಟ್ಟಾಗ್ಬಿಟ್ಟಿದೆ. ಸ್ಪ್ರಿಂಗ್ ಆನಿಯನ್ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಈಗೆಲ್ಲ ಕ್ಲೀನ್ ಮಾಡಿಕೊಂಡೆ ಚಾಪ್ ಮಾಡ್ತಾ ಇದ್ದೀನಿ.
ಪಲ್ಯನೂ ಸಹ ಮಾಡಿಟ್ಟಾಯ್ತು. ಇವಾಗ ರೊಟ್ಟಿನ ಮಾಡೋಣ. ನಿಜ ಹೇಳ್ತೀನಿ ಗೈಸ್, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿ ನನಗೆ ಭಯ ಆಗ್ತಾ ಇತ್ತು, ಇದೇನ್ ದೆವ್ವನ ಅಥವಾ ಯಾರೋ ರಾಕ್ಷಸನ ಅಂತ. ನಿಮಗೇನು ಅನ್ನಿಸ್ಲಿಲ್ವಾ? ಆನೆಸ್ಟ್ ಆಗಿ ನಾನು ಆಕ್ಚುಲಿ ಕ್ಯಾಪ್ಚರ್ ಮಾಡುವಾಗ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಬಟ್ ಇವಾಗ ವಾಯ್ಸ್ ಓವರ್ ಕೊಡೋಣ ಅಂತ ಕೇಳ್ದೆ ಅಲ್ಲ, ಭಯನೇ ಆಗೋಯ್ತು guys. All of a sudden ಅದನ್ನ ಕೇಳಿಸ್ಕೊಂಡ್ರೆ ಯಾರಿಗೆ ಆದ್ರೂ ಭಯ ಆಗುತ್ತೆ ಅಲ್ಲ. ಬನ್ನಿ ಇವಾಗ ಭಯ ಬಿಟ್ಬಿಟ್ಟು ಫಸ್ಟ್ ತಿಂಡಿ ಕೊಟ್ಬಿಟ್ಟು ಬರೋಣ, ಆಮೇಲೆ ಟೀ ಬೇರೆ ಕೊಡ್ಬೇಕು. ಸೊ ಟೀ ಕೊಟ್ಟಾದ್ಮೇಲೆ ಅಪ್ಪ ಮಗನ ಆಫೀಸಿಗೆ ಮತ್ತೆ ಸ್ಕೂಲ್ಗೆ ಕಳಿಸ್ಬಿಟ್ಟು ನಮ್ ಬೇರೆ ಕೆಲ್ಸ ಮಾಡ್ಕೊಳ್ಳೋಣ. ಏಕೆ ಅಂದ್ರೆ ಇನ್ನೂ ತುಂಬಾ ಇದೆ ಗೈಸ್ ಕೆಲ್ಸ ಮಾಡುವಂಥದ್ದು.
ಏನು ಚಿಂಟದು? ಓ, ಬಂದೇ ಬಿಟ್ಟಿದ್ಯಾ? ನಾನು ಅಮೆಝಾನಿಂದ ಒಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ, ಲಗೇಜ್ ಬ್ಯಾಗು ಗೈಸ್. ಏನಕ್ಕೆ ಅಂದರೆ ಈ ಸಲ ಬರುವಾಗ ನನಗೆ ಬ್ಯಾಗ್ ಶಾರ್ಟೇಜ್ ಆಯಿತು, ಹಾಗಾಗಿ ಲಗೇಜ್ ಬ್ಯಾಗ್ ಆರ್ಡರ್ ಮಾಡಿದ್ದೆ. ಆ್ಯಂಡ್ ನಾನು ಅದೇ ಹೇಳಿದ್ನಲ್ಲ, ಈ ಬ್ಯಾಗ್ನೂ ಸಹ ನಾನು ಆ್ಯಕ್ಚುಲಿ ಶಾಪಿಂಗ್ಗೆ ಹೋದಾಗ ನೋಡಿದ್ದೆ. ಆವಾಗ ತುಂಬ ದೊಡ್ಡ ಬ್ಯಾಗ್ಸು ವಿತೌಟ್ ಟ್ರಾಲಿ ಇಲ್ಲ ಅಂತ ಹೇಳಿದ್ರು. ಏನಂತಾರೆ ಅದು, ಟ್ರಾಲಿನೇ ಅಲ್ಲ? ಹಾಂ ಹಾಂ ವಿತೌಟ್ ವೀಲ್ಸು ಬರೋದೇ ಇಲ್ಲ ಅಂತ ಹೇಳಿದ್ರು. ನನಗೆ ವೀಲ್ಸ್ ಇರೋದಾದರೆ ಭಾರ ಆಗುತ್ತೆ, ಹೆವಿ ಆಗುತ್ತೆ, ಬೇಡ, ವಿತೌಟ್ ವೀಲ್ಸು ದೊಡ್ಡ ಬ್ಯಾಗ್ ಕೊಡಿ ಅಂತ ಕೇಳ್ತಾ ಇದ್ದೆ. ಸೊ ಅವರು ಇಲ್ಲ, ಈಗ ಬರ್ತಾ ಇಲ್ಲ, ಈಗ ಮೀಡಿಯಮ್ ಅಷ್ಟೇ ಬರ್ತಾ ಇರೋದು ಅಂತ ಹೇಳಿದ್ರು. ಅದಕ್ಕೇ ಆನ್ಲೈನಲ್ಲಿ ಸರ್ಚ್ ಮಾಡಿದೆ. ಆವಾಗ ನನಗೆ ಈ ಬ್ಯಾಗ್ ಸಿಕ್ತು. ಇದು ಎಷ್ಟು ದೊಡ್ಡ ಇದೆ ಅಂತ ಗೊತ್ತಿಲ್ಲ, will see. ನೋಡೋಕ್ಕೇನೋ ಅಗಲವಾಗಿದೆ, ಏನೋ ಸಿಕ್ಸ್ಟಿ ಫೈವ್ ಸೆಂಟಿಮೀಟರ್ ಇತ್ತು. ಬಟ್ ನೋಡೋಣ ಅಲ್ಲ, ಓಪನ್ ಮಾಡಿ ನೋಡೋಣ ಬನ್ನಿ. ನಮ್ಮ ಚಿಂಟುಗೆ ಅನ್ಬಾಕ್ಸಿಂಗ್ ಅಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ಅವನ ಕೈಲೇ ಮಾಡಿಸ್ತಾ ಇದ್ದೀನಿ. ತಗೋ ಬೇಬಿ. ಅಮ್ಮ, yes, here it is.
ಇದು ಸಹ American Tourister guys, same brand ತರಿಸ್ಕೊಂಡಿದ್ದೀನಿ. ಅದೆಲ್ಲ ಬಿಡು, ಅದಿರಲಿ ಇರಲಿ ಇರಲಿ ಪುಟಾಣಿ. ಇನ್ ಕೇಸ್ ಅದು ಬ್ಯಾಗ್ ಡ್ಯಾಮೇಜ್ ಇದ್ರೆ ನೋಡೋಣ. ಜಸ್ಟ್ ಇದು ಓಪನ್ ಮಾಡು ಅಷ್ಟೇ ನೀನು. ಇದು ಬರೀ ನೀನು ಹಂಗೆ ಕಟ್ ಮಾಡಬೇಡ ಮಗನೇ, ಅದು ಸ್ಟಿಕ್ಕರ್ ಮಾಡಿರ್ತಾರೆ ಅನ್ಸುತ್ತೆ ನೋಡು, ಅದನ್ನ ತೆಗಿ. ಬ್ಲೂ ಕಲರ್ ಬ್ಯಾಗು ಇದು. ಲೈಟಾಗಿ ಏನೋ ಡಿಸ್ಕೌಂಟ್ ಇತ್ತು ಅನ್ಸುತ್ತೆ ಗೈಸ್, ನೋಡೋಣ. I am not sure, ನನಗಷ್ಟು ಮರ್ತೋಗಿದೆ. ಚೆನ್ನಾಗೇನೋ ಕಾಣ್ತಾ ಇದೆ, ನೇವಿ ಬ್ಲೂ ಕಲರ್. ಹಾಂ, ಬಿಗ್ ಏನಫ್ ಅಲ್ಲ ಪುಟ. ವಾವ್, ಬಟ್ಟೆ ತುಂಬಿದ್ರೆ ತುಂಬ ತುಂಬೋದು ಗೈಸ್. ನಂದು ನನ್ನ ಮಗಂದು ಇಬ್ರು ಬಟ್ಟೆನೂ ಆಗತ್ತೆ. I am happy. But ನೋಡೋಣ ಈ ಜಿಪ್ಪು ಮತ್ತು ಹ್ಯಾಂಡಲ್ ಎಲ್ಲ ಹೇಗಿದೆ ಅಂತ. ಎಷ್ಟು ಪಾಕೆಟ್ಸ್ ಇದೆ ಮಗ ಫಸ್ಟ್ ನೋಡೋಣ. ಜಿಪ್ ಸರಿಗಿದೆಯಾ ನೋಡ್ಕೊ ಫಸ್ಟು.
ಎಷ್ಟು ಜಾಗ ಐತೆ ನನ್ನಂತೂ ತುಂಬ.
ನಿನ್ನೆನೆ ಮಲಗಿಸ್ಬೋದು ಹೌದಲ್ಲ? ನೀನೇ ಅದೇನದು ಕುಕ್ರುಗಾಲ್ ಹಾಕೊಂಡು ಮಲ್ಕೊಂಡ್ಬಿಡ್ಬೋದು.
ಹ್ಞೂ
ಮಲಗಿಸ್ಲಿ, ನಿನ್ನೆನೆ ಎತ್ತಾಕೊಂಡು ಹೋಗ್ಲಿ.
ಇಲ್ಲೂ ಒಂದು ಶೀಟ್ ಐತೆ.
ಅಮೇರಿಕನ್ ಟೂರಿಸ್ಟರ್ ನೋಡೋಣ.
ಇಲ್ಲಿ
ಅದೇ ಒತ್ತಿಗೆ ಅಮ್ಮ, ಅದು ಗ್ರಿಪ್ಪಿಗೆ ಕೆಳಗಡೆ
ಎಕ್ಸ್ಟ್ರಾ ಇದೆ.
ಎಕ್ಸ್ಟ್ರಾ ಅಲ್ಲಮ್ಮ, ಅದು ನೇತಾಕೊಳ್ಳೋಕ್ಕೆ ಸೈಡ್.
ಇಲ್ಲಿ ನೇತಾಕ್ಲಿ.
ತಾಳು ಫಸ್ಟ್ ನೋಡೋಣ ಏನೇನಿದೆ ಅಂತ. ನಾನು ಜಿಪ್ಪಿಂಗ್ ಎಲ್ಲ ನೋಡ್ತೀನಿ, ಇಲ್ಲ ನೀನು ಚೆಕ್ ಮಾಡ್ತೀಯಾ ನಾನು ಚೆಕ್ ಮಾಡ್ಲಾ? ಡ್ಯಾಮೇಜಸ್
ಚೆನ್ನಾಗೇ ಐತೆ ಜಿಪ್ಪು.
ಫುಲ್ ನೋಡಬೇಕು ನಾನು. ನೋಡಲಿ.
ನೋಡ್ತಿದ್ದೀನಿ ಇರು.
ಹಾಂ, ಸ್ಮೈಲ್ ಮಾಡಲ್ಲ ನೀನು ಹಿಂಗೆ ಸಪ್ಪಾಗಿದ್ರೆ. ನಿಂಗೆ ಬ್ಯಾಗ್ ಇಷ್ಟ ಆಗಲಿಲ್ಲ, ಸಪ್ಪಗಿದೆಯಲ್ಲ.
ನನ್ನ ಗಂಟ್ಲು ಸರಿ ಇಲ್ಲ.
ಗಂಟ್ಲು ಸರಿಗಿಲ್ಲ ಅಂತೆ ಗೈಸ್ ನನ್ನ ಮಗಂಗೆ. ಏನು ಮಾಡೋದು, ಇಲ್ಲಿ ಬಂದಮೇಲೆ ಒಂದಲ್ಲ ಒಂದು ಬರ್ತಾನೆ ಇದೆ ನನ್ನ ಮಗಂಗೆ. ಛೆ, ಮುದ್ದು ಮಗ. ಸೊ ಇದು ಮೇಯ್ನ್ ಬಿಗ್ ಒನ್.
ಜಿಪ್ಪು
ಎಷ್ಟು ಕಂಪಾರ್ಟ್ಮೆಂಟ್ಸ್ ಇದೆ ಗೈಸ್? ಥೂ, ಎಷ್ಟು ಕಂಪಾರ್ಟ್ಮೆಂಟ್ ಇದೆ ಚಿಂಟು?
ಎರಡನೇ ಕಂಪಾರ್ಟ್ಮೆಂಟಲ್ಲೂ ಜಾಸ್ತಿನೇ ಜಾಗ ಐತೆ.
ಹಾಂ, ಇದು ಸೈಡ್ ಏನಾದರೂ ಇಟ್ಕೊಳ್ಳೋಕ್ಕೆ.
ಚಾರ್ಜರ್ ಹಿಡ್ಕೊಳಕ್ಕೆ.
ಹಾಂ, ಎಲ್ಲ ಇಟ್ಕೋಬೋದು. ಈ ಕಡೆನೂ ಇದೆಯಾ ನೋಡು. ಹೌದು, ಈ ಕಡೆನೂ ಇದೆ.
ಐತೆ. ಇಲ್ಲೂ ಒಂದೈತೆ.
ಸೊ ತಾಳ್ ತಾಳ್ ಇದನ್ನು ಓಪನ್ ಮಾಡು ಫಸ್ಟ್.
ಇಲ್ಲ,
ಫಸ್ಟ್ ಇದು ಓಪನ್ ಮಾಡು ಸೈಡ್. ಎರಡು ಸೈಡಲ್ಲೂ ಒಂದು ಬಿಗ್ ಬಿಗ್ ಕಂಪಾರ್ಟ್ಮೆಂಟ್ಸ್ ಇದೆ.
ಇದು ತುಂಬ ದೊಡ್ಡದು.
ಇಲ್ಲ, ಸೇಮ್.
ಇಲ್ಲ, ಇದ್ರ ಬದಲು ಚಿಕ್ಕದು.
ಹ್ಞೂ ಸೊ ಎರಡು ಸೈಡು ಬಿಗ್ ಬಿಗ್ ಕಂಪಾರ್ಟ್ಮೆಂಟ್ ಇದೆ. ಅದು ಬಿಟ್ಟರೆ ಸೈಡಲ್ಲಿ ನೆಕ್ಸ್ಟ್ ಹಾರಿಸಾಂಟಲ್ ಸೈಡಲ್ಲಿ ಇನ್ನೊಂದು ಕಂಪಾರ್ಟ್ಮೆಂಟ್ ಇದೆ. ವಾವ್, ಇದು ಚೆನ್ನಾಗಿದೆ. This is also big enough. ಅವನು ಸರಿಗೆ ಡ್ಯಾಮೇಜಸ್ ಎಲ್ಲ ಚೆಕ್ ಮಾಡ್ತಾ ಇಲ್ಲ, ನಾನು ಮಾಡ್ತೀನಿ.
Then main compartment ನೋಡು.
ನೋಡಾಯ್ತಲ್ಲ.
ಮೇನ್ ಕಂಪಾರ್ಟ್ಮೆಂಟ್ ಓಪನ್ ಮಾಡು, ಅಲ್ಲಿ ಇನ್ನೊಂದು ಜಿಪ್ ಇದೆ.
ಆ, ಕೈ ನೋವು ಬಂತು, ನೀನೆ ಓಪನ್ ಮಾಡು.
ಮೂಕ್ ಮೂತಿ ನೋಡು ಹೇಗೆ ಮಾಡ್ಕೋತೀಯ. ಕೈ ನೋವು ಬಂತು. ಅಯ್ಯಪ್ಪ ದೇವಾ.
ಓಪನ್ ಮಾಡು, ಓಪನ್ ಮಾಡು.
ಆ ಚಿಂಟು ಕೈ ನೋವು ಬಂತು ಚಿಂಟು. ಏ
ಯಾಕಮ್ಮ ಹಿಂಗ್ ಮಾಡ್ತೀಯ?
ನನ್ನ ಚಿನ್ನ ಓಪನ್ ಮಾಡ್ತಾ ಇದೆ ಮಗು.
ಎಲ್ಲಪ್ಪ compartment
I will show you. ನಾನು I saw C ನೋಡಿ ಗೈಸ್, ಇಲ್ಲಿ ಇಲ್ಲೊಂದು ಜಿಪ್ ಇದೆ.
ಪೂರ ಇಲ್ಲಿ ತನಕ ಬರುತ್ತೆ, ಎಷ್ಟಕ್ಕೆಷ್ಟು ಇಲ್ಲಿ ತನಕ ಬರುತ್ತೆ.
ಇಲ್ಲ ಇಲ್ಲ, ಹಾಂ ಎಷ್ಟೇ ಏನಾದರೂ ಶೀಟ್ಸು ಅಥವಾ ಮೇನ್ ಮೇನ್ ಚೀಟಿ ಗೀಟಿ ಇದ್ದರೆ ಇಲ್ಲಿ ಇಟ್ಕೋಬೋದು ಗೈಸ್.
ಮನಿ
ಚೆನ್ನಾಗಿದೆ. ಹಾಂ, ಮನಿ ಆಲ್ಸೋ. Then ಇಲ್ಲೆಲ್ಲ ಸೈಡಲ್ಲೆಲ್ಲ ಇಲ್ವಾ ಒಳಗಿಂದ ನಮ್ಮದು ಲೇಡೀಸ್ ಬ್ಯಾಗಲ್ಲಿ ಕೊಟ್ಟಿರ್ತಾರಲ್ಲ, ಇಲ್ವಾ? ಓಕೆ, ಸೊ ನೋಡಿ ಗೈಸ್, ಒಟ್ಟು ಟೋಟಲಿ how many compartments ಆಯಿತು? This is the main compartment ಒಂದು, ಆ ಕಡೆ ಈ ಕಡೆ ವರ್ಟಿಕಲಲ್ಲಿ ಎರಡು ಕಂಪಾರ್ಟ್ಮೆಂಟ್ ಇದೆ.
ಫೋರ್.
ಸೊ ತ್ರೀ ಆಯಿತು, ಇದೊಂದು ಫೋರು ಮತ್ತು ಇದೊಂದು ಫೈವ್.
ಹಾಂ, ಒನ್ ಟೂ three four five.
ಹಾಂ
ಮತ್ತೆ ನಾನೇ ನೀನು ಸಿಕ್ಸ್ ಅಂದಿದ್ದು.
ಹೌದು, ಫೈವ್. ನಾನು ಅದನ್ನೇ ಹೇಳಿದ್ದ ಫೈವ್ ಅಂತ. ಇಲ್ಲ ನೋಡಿ ಗೈಸ್, ನನ್ನ ಮಗ ಎಷ್ಟು ನನಗೆ ಮಂಕ್ ಬುದ್ಧಿ ಎರಚ್ತಾನೆ ಅಂದರೆ ಹಿಂಗೆ. ನನ್ನ ಬಾಯಿಂದ ಸಿಕ್ಸ್ ಅನ್ನೋ ವರ್ಡೇ ಬಂದಿಲ್ಲ, ನಂಬರೇ ಬಂದಿಲ್ಲ, ಆದರೂ ಸಹ ನಾನು ಸಿಕ್ಸ್ ಅಂದೆ ಅಂತ ನನಗೆ ಹೇಳ್ತಿದ್ದಾನೆ ನನ್ನ ಮುದ್ದು ಮಗ. ಸೊ ಇರಲಿ ತಾಳ್ ಮಗ.
ಚೆನ್ನಾಗೈತದ ಕಿತ್ತಾಕು.
ಗೈಸ್, ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು ಟೂ ತೌಸಂಡ್ ಹಂಡ್ರೆಡು. ನೋಡೋಣ, I don't know like ಏನು ಡಿಸ್ಕೌಂಟ್ ಇತ್ತ ಏನು ಅಂತ will see.
ಇದ್ರೊಳಗೆ
One year warranty ಇದೆ world wide guys. Blue bag. So ಮತ್ತೇನು ಡೀಟೇಲ್ಸ್ ಬೇಕು?
ಕಾಣಲ್ವಾ?
ಹಾಂ, ಇದು ಸೈಜ್ ಬಂದು sixty five into thirty into thirty three centimetre guys. ಹಾಂ,
ಬಂತು.
ನನ್ನ ಹಸ್ಬೆಂಡ್ ಬಂದ ಗೈಸ್. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ ತಾಳಿ. ಸೂಪರ್ ಆಗಿದೆ ಅಲ್ಲ? I just love this, ಚೆನ್ನಾಗಿದೆ. ಸೊ ಬ್ಯಾಗ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಕಲರ್ ಚೆನ್ನಾಗಿದೆ ಅಂತ ತಿಳಿಸಿ. ಆ್ಯಂಡ್ ನನಗಂತೂ ಇಷ್ಟ ಆಯಿತು. ಆದರೆ ಲಗೇಜ್ ಎಲ್ಲ ಇಟ್ಟ ಮೇಲೆ ನಾನು ಇನ್ನೊಂದು ಸಲ ನಿಮಗೆ ಯಾವಾಗಲಾದರೂ ಊರಿಗೆ ಹೋಗುವಾಗ ಹೇಳ್ತೀನಿ ಆ್ಯಕ್ಚುಯಲಾಗಿ ಹೇಗಿದೆ ಅಂತ. ಸದ್ಯಕ್ಕೆ ನೋಡೋಕ್ಕೆ ಮತ್ತು ಕಂಪಾರ್ಟ್ಮೆಂಟ್ ವೈಸು ಮಟೀರಿಯಲ್ ವೈಸ್ ಎಲ್ಲ ಸಖತ್ತಾಗೇ ಇದೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಪುಟ್ಟ ಕೆಮ್ತಾ ಇದೀಯಾ?
ಏನಾಯ್ತು?
ಕೆಮ್ತಾ ಇದೀಯಾ?
ಗೊತ್ತಿಲ್ಲ, ಹುಷಾರಿಲ್ಲ ಅಂತ.
ಸೊ ಹಾಂ, ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ನಾನು ಲಿಂಕು. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ನೀವು ಸಹ ತರಿಸ್ಕೊಳ್ಳಿ, ಆಯಿತಾ? ಸೊ ಗಾಯ್ಸ್, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Say bye bye Chintu. Chintu ಓದ್ಕೋತಾ ಇದ್ದಾನೆ ಗಾಯ್ಸ್,
ಹ್ಮ್ ಯಾವಾಗಲೂ ಝೀರೋ ತಗೋತೀನಲ್ಲ, ಯಾವತ್ತು ಜನ್ಮದಲ್ಲೇ ಫಸ್ಟ್ ಟೈಮ್ ಓದ್ತಿರೋ ಥರ ಹೇಳ್ತಿದ್ಯಾ?
ಟೇಬಲ್ಸ್ ಬರೀತಾ ಇದ್ದಾನೆ ಗಾಯ್ಸ್.
ಆಗ್ದಿಲ್ದಿರೋ ಕೆಲಸ.
ಸೂಪರ್ ಮಗ ಅಲ್ಲ ನನ್ನ ಮಗ, ಸೂಪರ್ ಆಲ್ವೇಸ್.
ಹ್ಮ್ ಇಂಥದ್ ಇಂಥದಕ್ಕೆ ಮಾತ್ರ ನಿಂದು ಸೂಪರು, ಬೇರೆ.
ಹ್ಞೂ ಕಣೋ, ಇಲ್ಲ ನಾನು ಆಲ್ವೇಸ್ ನಿನ್ನನ್ನು ಮುದ್ದು ಮಾಡಲ್ವಾ ಅಮ್ಮ? ನಾ ಏನಾದರೂ ಕ್ಯಾಮ್ರಾ ಮುಂದೆ ನಿನ್ನನ್ನು ಮುದ್ದು ಮಾಡ್ತೀನಾ? ಕ್ಯಾಮ್ರಾ ಹಿಂದೆ ಬೈತೀನಾ?
ಹಾ.
ಕ್ಯಾಮ್ರಾ ಹಿಂದೆ ಬೈತೀನಾ?
ಮತ್ತೆ
I mean ನಾನು ಮುದ್ದು ಮಾಡಲ್ವಾ ನಿನಗೆ?
ಮಾಡ್ತೀಯ.
ಕ್ಯಾಮ್ರಾ ಮುಂದೆ ಬೈದ್ರೆ ಏನಾಗತ್ತೆ ಹೇಳು? ಚೈಲ್ಡ್ ಪಾಲಿಸಿ, ಆ ಪಾಲಿಸಿ, ಚೈಲ್ಡ್ ಸೇಫ್ಟಿ ಎಲ್ಲ ಬರುತ್ತೆ.
ನೋಡು, ಒಂದ್ಸಲ ಬೈದು ಹಂಗೇನೆ.
ಬೈದಾನೆ ನಿನ್ನ ರಿಯಾಕ್ಷನ್ಸಿಗೆನೆ ಚೈಲ್ಡ್ ಸೇಫ್ಟಿ ಬಂದಿತ್ತು ಅಲ್ವಾ? ಹ್ಞೂ ಗಾಯ್ಸ್, ಏನು ಗೊತ್ತಾ, ನಾನು ನಿಮ್ಗೆ ಅದನ್ನು ಹಾಕ್ತೀನಿ. ಅಮ್ಮ ಮನೇಲಿದ್ದಾಗ ನಾನು ಅಂಕೋಲ ಹೋಗಬೇಕು ಅಂಕೋಲ ಹೋಗಬೇಕು ರೆಡಿ ಆಗಬೇಕು ಅಂತೆಲ್ಲ ಹೇಳ್ತಾ ಇದ್ದೆ ಅಲ್ಲ, ಅದಕ್ಕೆ ನಮ್ಮ ಚಿಂಟು ಕೋಪ ಮಾಡಿಕೊಂಡು ಫುಲ್ ರೆಗಾಡ್ಕೊಂಡು ಲೈಕ್ ಬೇಜಾರಲ್ಲಿ ಫ್ರಸ್ಟ್ರೇಷನಲ್ಲಿ ರೇಸ್ ವಾಯ್ಸಲ್ಲಿ ನನ್ನ ಜೊತೆ ಮಾತಾಡಿದ್ದ. ನನಗೆ ಹಿಂಗೆಲ್ಲ ಅನ್ಬೇಡ, ಹಾಗೆ ಹೀಗೆ, ನಂಗೆ ಕೋಪ ಬರಿಸ್ಬೇಡ ಅಂತ. ಸೊ ಅದು ಏನಪ್ಪ ಆಯಿತು ಅಂದರೆ ಆ ವ್ಲಾಗು ಅಪ್ಡೇಟ್ ಆಯಿತು ಆ್ಯಂಡ್ I got ಏನದನ್ನು ಅದನ್ನು ಲೈವ್ ಮಾಡ್ಬೋದು ಅಂತಲೂ ನನಗೆ ಅಪ್ಡೇಟ್ ಬಂತು. ಆಮೇಲೆ ಆಫ್ಟರ್ ಫೈವ್ ಮಿನಿಟ್ಸ್ ಏನು ಬಂತು ಗೊತ್ತಾ? Oh my god, due to child safety ನಾವು ಇದನ್ನು ಮಾನಿಟೈಸ್ ಮಾಡೋಕ್ಕಾಗಲ್ಲ, ಹಾಗೆಯೇ ಇದು ಸ್ಟ್ರೈಕ್ ಆಗತ್ತೆ ಅಂತ ಬಂತು. ಉಫ್ ಅಂತ ಅಂದ್ಕೊಂಡೆ ನಾನು. ಯಾವ ಸಾಂಗ್ ಯೂಸ್ ಮಾಡಿದ್ದೀನಿ, ಏನು ಕತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾವುದೂ ಸಾಂಗ್ ಯೂಸ್ ಮಾಡಿಲ್ಲ, ಅದು ಪ್ಯೂರ್ಲಿ ನನ್ನ ನನ್ನ ಮಗಂದು ಮತ್ತು ರಿಗಾರ್ಡಿಂಗ್ ಊರಿಗೆ ಬರೋದ್ರ ಬಗ್ಗೆ. ಸೊ ಅದು ಸಾರಿ, ಫೋನ್ ಕಾಲ್ ಬಂದಿತ್ತು. ಅವಾಗೇನಾಯಿತು ಅಂದರೆ ಚೈಲ್ಡ್ ಸೇಫ್ಟಿ ಬಂದಿತ್ತು, ಸ್ಟ್ರೈಕ್ ಬಂದಿತ್ತು. ಸೊ ನಾನೇನು ಮಾಡಿದೆ, ಅದನ್ನು ರಿವ್ಯೂಗೆ ಹಾಕ್ದೆ. I mean review ಮಾಡಿ ಮತ್ತು ಅದನ್ನು ಸಮಥಿಂಗ್ ಏನೋ you can go for something ಏನು ಹಾಂ you can go for appeal ಅಂತ ಬಂದಿತ್ತು.
ಅಪೀಲ್.
ಸೊ ಅಪೀಲಿಗೆ ಹೋದೆ, ಆವಾಗ ಇಲ್ಲ, okay you can go for live ಅಂತ ಬಂತು. ಸೊ ಅದೇನಾದರೂ ಸ್ಟ್ರೈಕ್ ಆಗಿದ್ರೆ ಏನಾಗ್ತಾ ಇತ್ತು ಅಂದರೆ ಒನ್ ವೀಕ್ ಅದು ನಾವು ಏನು ವೀಡಿಯೋಸ್ನ ಹಾಕೋ ಹಾಗಿಲ್ಲ, ಏನೂ ಇಲ್ಲ, ಹಾಗಿತ್ತು. ಅದನ್ನೆಲ್ಲ ನಾನು ನಿಮಗೆ ಹಾಕ್ತೀನಿ ಇಲ್ಲಿ ಸೈಡಲ್ಲಿ ನೋಡಿ, ಆಯಿತಾ?
ನನಗಂತೂ ಫುಲ್ ಭಯನೇ ಆಗ್ಬಿಟ್ಟಿತ್ತು, ಏನಪ್ಪ ಇದು, ನಾನು ಏನೂ ಮ್ಯೂಸಿಕ್ ಹಾಕಲ್ಲ, ಹಾಗಲ್ಲ ಈಗಿಲ್ಲ, ಆದರೂ ಸಹ ಹಿಂಗಾಯ್ತಲ್ಲ, ಎಲ್ಲ ನಮ್ಮ ಚಿಂಟು ಪ್ರಭಾವ. ಸೊ ಗೈಸ್, ಅದಕ್ಕೆ ಹುಷಾರಾಗಿರಿ. ಯಾರೆಲ್ಲ ಮಕ್ಳ ಜೊತೆ ಮಾಡ್ತಾ ಇರ್ತೀರಲ್ಲ, ಅವಾಗ ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಮಕ್ಕಳನ್ನ. ಸ್ವಲ್ಪ ಅವರು ಆರೋಗ್ಯನ್ಸಿ ತೋರಿಸಿದ್ರು ಸಹ ಯೂಟ್ಯೂಬಲ್ಲಿ ಚೈಲ್ಡ್ ಸೇಫ್ಟಿ ಅಂತ ಬರುತ್ತೆ.
ನೀನು ಆರೋಗ್ಯನ್ಸಿ ತೋರಿಸ್ಕೋಬೇಡ.
ನಾನು ಆರೋಗ್ಯನ್ಸಿ ತೋರಿಸಿಲ್ಲ, ನಾನು ನಿಂಗೆ ಹೇಳಿದ್ದು ನಾನು ಊರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ, ಬಟ್ ನೀನು ಅದಕ್ಕೆ ಆರೋಗ್ಯಂಟಾಗಿ ಆನ್ಸರ್ ಮಾಡ್ತಾ ಇದ್ದೆ.
ಯಾವಾಗ ಹೋಗ್ತೀವಿ
ಏನಕ್ಕೆ, ಎಲ್ಲಿಗೆ, ಯಾವ ಊರಿಗೆ?
ಊರಿಗೆ?
ಹಾಂ, ಅಂಕೋಲಾಗೆ? ಅಂಕೋಲ ಮತ್ತೆ ಇನ್ಯಾವ ಊರಿಗೆ ಹೋಗ್ಬೇಕು ನೀನು?
ಅಂಕೋಲದಲ್ಲೇ ಇದ್ದೀವಿ, ಚಂದ್ರಪಟ್ಟಣ. ಚಂದ್ರಪಟ್ಟಣ ಊರು.
ಚನ್ನಪಟ್ಟಣಕ್ಕೆ ಹೋಗ್ಬೇಕಾ? ನೀ ಬಂದು ಎಷ್ಟು ದಿನ ಆಯ್ತಾ?
ಹಾಂ,
ನೋಡಿ ಗೈಸ್, ನೋಡಿ, ಚಂದ್ರಪಟ್ಟಣಕ್ಕೆ ಹೋಗೋಕೆ ಮಾತ್ರ ಮುಖ ಕಿಲಿ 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 ಅಂತ ಮಾತಾಡ್ತಾ ಇದ್ದಾನೆ.
ಐದು ದಿನ.
ಅಲ್ಲಿಂದ ಇಲ್ಲಿ ಬರುವಾಗ ನೋಡಿದ್ರಲ್ಲ ಅವನ ಮುಖ, ಚೈಲ್ಡ್ ಸೇಫ್ಟಿ ಬೇರೆ ಬಂದ್ಬಿಟ್ಟಿತ್ತು ನನಗೆ. ನಾನು ನಿಮ್ಗೆ ಅವತ್ತು ಹೇಳ್ದೆ, ಇದನ್ನ ಸ್ವಲ್ಪ ಎಲ್ಲದು ಕಟ್ ಮಾಡಿ ಮತ್ತೆ ರೀಪೋಸ್ಟ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಹೇಳಿದ್ದೀನಿ. ಬೇಕಾದ್ರೆ ಒಂದ್ಸಲ ಕ್ರಾಸ್ ಚೆಕ್ ಮಾಡಿ. ಹೆಂಗೆ ಆಡಿದ ಗೊತ್ತಾ ಅವನು. ಉಫ್. Okay guys, bye, take care.